ಕೆಸರುಗದ್ದೆಯಂತಾದ ರಸ್ತೆಯಲ್ಲಿ ದಿನನಿತ್ಯ ಸಂಚಾರ.
ಬರೇ ಉಸಿನ ಗಾಡಿ ಉಸಿನ ಗಾಡಿ ಬದುಕತ್ತ ರೋಡ್ ಅಂಬದ್ ಎದಕ್ ಬರ್ಲಾರ್ದಂಗ ಆಗ್ಯದ.
ಹಿಂಗೆಲ್ಲ ತಿರ್ಗಾಡ್ಕೊಂತ ಕುಂತ್ರ ರೋಡ್ ಯಾರ್ ಮಾಡಿಸ್ತಾರ ಹೇಳಾಕ? ಹಿಂಗೆಲ್ಲ ಕಚ್ಚಾ ರೋಡ್ ಆದಂಗ ಆಗ್ಯದ. ಹಿಂಗಾದ್ರೆ ಹೆಂಗ್ ಮಾಡ್ಬೇಕು ನಾವು?
ಹೊಲ ಮನಿಗೆ ಹೆಂಗ್ ಹೋಗ್ಬೇಕು, ಹೆಂಗ್ ಬರ್ಬೇಕು?
ಹಾ.
ಕೆಂಬಾವಿ ಟು ಮಾಚಗುಂಡಾಳ ರಸ್ತೆ ಅವ್ಯವಸ್ಥೆಯ ಆಗರ.
ಹತ್ತು ಗಾಡಿ ತಿರುಗಾಡಿ ನಮ್ಮ ರಸ್ತೆಯಲ್ಲೆಲ್ಲ ಮಾಚ್ ಮಾಡೋದಂತ ರೋಡ್ ರೋಡ್ ರಸ್ತೆ ಎಲ್ಲ ಕಲ ಸತ್ಯನ ಹಾಳಾಗಿ ಹೋಗ್ಬಿಟ್ಟದೆ.
ರಸ್ತೆ
ಇಷ್ಟ ನೋಡಿದ್ರಿ ಹೆಂಗೆ ಹೆಂಗೆ ಅಂತ ವಿಡಿಯೋ ಎಲ್ಲ ಮಾಡಿದ್ವಿ.
ಹಾಳಾಗಿ
ತಿರ್ಗಾಡಕ್ ಆಗ್ತಾ ಇಲ್ಲ, ರೈತರಿಗೆ ತೊಂದರೆ ಆಗ್ಯದ. ಇವ್ರು ಮಾಡೋದಂದ ಇವ್ರ ರೇಟಿಗೆ ರೋಡ್ ಎಲ್ಲ ಹಾಳಾಗೋಯ್ತು. ಈಗ ಸರ್ಕಾರದ ದುಡ್ಡಿಲ್ಲ, ಕೆಲಸ ಮಾಡ್ತಾ ಆಗ್ತಾ ಇಲ್ಲ.
ಹಾಳಾಗ್ಯದ.
ಪಿ ಡಬ್ಲ್ಯೂ ಕೈಲಿ ಒಂದ್ ಜಂಗಲ್ ಜಾಲಿ ಕಿತ್ತಕ್ಕಾಗ್ತಿಲ್ಲ. ಅಂತ ಹೊತ್ತಿನಲ್ಲಿ ಇಲ್ಲೆಲ್ಲ ರಾತ್ರಿ ಆಗಲು ಮರಳು ಹೊಡೆದು ರೋಡೆಲ್ಲ ಹಾಳು ಮಾಡಿದ್ರೆ ಅದನ್ನ ಯಾರು ಮಾಡಿ ರಿಪೇರ್ ಮಾಡ್ಕೊಡ್ತಾರೆ ಇವರು?
ವಾಹನ ಸವಾರರಿಗೆ ತಪ್ಪಿಲ್ಲ ದಿನನಿತ್ಯ ಸರ್ಕಸ್. ಕೆಸರುಗದ್ದೆಯಂತಾಗಿರುವ ರಸ್ತೆ, ಡಾಂಬಾರು ಕಾಣದ ರಸ್ತೆಯ ಅವ್ಯವಸ್ಥೆ, ದ್ವಿಚಕ್ರ ಸವಾರರ ದಿನನಿತ್ಯ ಪರದಾಟ, ರಸ್ತೆ ಗುಂಡಿ ತಪ್ಪಿಸಲು ಹೋಗಿ ಬಿದ್ದಿರುವ ಘಟನೆಗಳು ನಡೆದಿವೆ. ಇದೆಲ್ಲವೂ ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕೆಂಬಾವಿ ಮೇನ್ ರೋಡಿಂದ ಮಾಚಗುಂಡಾಳಗೆ ಹೊಂದಿರುವ ರಸ್ತೆಯಲ್ಲಿ.
ಬೆಳಗ್ಗೆ ರಾತ್ರಿ ಹತ್ತು ಗಂಟೆ ಸ್ಟಾರ್ಟ್ ಆದ್ರೆ ಬೆಳಗ್ಗೆ ಐದು ಗಂಟೆ ಐದು ಐದು ಗಂಟೆ ತನಕ ಕನಿಷ್ಠ ಹತ್ತು ಗಾಡಿ ಇರ್ತಾವ.
ಆರು ಆರು ತನ ಹೊಡಿತಾರ. ಐದಾರು ಗಂಟೆ ತನಕ ಹೊಡಿತಾರೆ.
ಹತ್ತು ಗಾಡಿ ತಂದು ಇಲ್ಲೇ ಆಗ್ತಾವ.
ಹತ್ತು ಗಾಡಿ ಇರ್ತಾವ, ಇಲ್ಲೇ ಆಗ್ತದೆ.
ಇಲ್ಲಿ ಶಾಪುರ ತಾಲೂಕು ಬರ್ತದೆ.
ಶಾಪುರ ತಾಲೂಕು ಬರ್ತದೆ.
ಶಾಪುರ ತಾಲೂಕು ಬರೋ ಬೌಂಡ್ರಿ, ಸುರಪುರ ತಾಲೂಕು ಬೌಂಡ್ರಿ ಲಾಸ್ಟ್ ಇದು.
ಹ್ಞೂ,
ಇಲ್ಲಿ ತಂದು ಇಲ್ಲಿಂದ ದೋ ನಂಬರ್ ಈ ಕಡೆಯಿಂದ ಏರಿಸ್ತಾರೆ. ಮತ್ತೆ ಈ ಕಡೆ ಶಾಪುರ ಹೋಗ್ತದೆ, ಈ ಕಡೆ ಶಾಪುರ ಎಲ್ಲಿ ಹೋದ್ ಗುಲ್ಬರ್ಗ ಹೋಗ್ತಾ ಇಲ್ಲಿ ಹೋದ್ ಗೊತ್ತಿಲ್ಲ.
ಏರಿಸ್ತಾರೆ ಈ ಕಡೆ. ಎಲ್ಲಿ ಹೋದ ಗೊತ್ತಿಲ್ಲ.
ಕನಿಷ್ಠ ಗಾಡಿ ಹತ್ತು ಗಾಡಿ ಇರ್ತಾರೆ ರಾತ್ರಿ. ಹತ್ತು ಗಾಡಿ ತಿರುಗಾಡಿ ನಮ್ಮ ರಸ್ತೆಯಲ್ಲೆಲ್ಲ ಮಾಚ್ ಮಾಡೋದಂತ ರೋಡ್ ರೋಡ್ ರಸ್ತೆ ಎಲ್ಲ ಕಲ ಸತ್ಯನ ಹಾಳಾಗಿ ಹೋಗ್ಬಿಟ್ಟದೆ.
ರಸ್ತೆ
ಇಷ್ಟ ನೋಡಿದ್ರಿ ಹೆಂಗೆ ಹೆಂಗೆ ಅಂತ ವಿಡಿಯೋ ಎಲ್ಲ ಮಾಡಿದ್ವಿ.
ಹಾಳಾಗಿ ಹೋಗ್ಯದ,
ಅದೆಲ್ಲ ಫುಲ್ ಎಲ್ಲ ಕೆಟ್ಟೋಗ್ಬಿಟ್ಟದ, ತಿರ್ಗಾಡಕ್ ಆಗ್ತಾ ಇಲ್ಲ, ರೈತರಿಗೆ ತೊಂದರೆ ಆಗ್ಯದ. ಇವ್ರು ಮಾಡೋದಂದ ಇವ್ರ ರೇಟಿಗೆ ರೋಡೆಲ್ಲ ಹಾಳಾಗೋಯ್ತು. ಈಗ ಸರ್ಕಾರದ ದುಡ್ಡಿಲ್ಲ, ಕೆಲಸ ಮಾಡ್ತಾ ಆಗ್ತಾ ಇಲ್ಲ.
ಹಾಳಾಗ್ಯದ.
ಪಿ ಡಬ್ಲ್ಯೂ ಕೈಲಿ ಒಂದ್ ಜಂಗಲ್ ಜಾಲಿ ಕಿತ್ತಕ್ಕಾಗ್ತಿಲ್ಲ. ಅಂತ ಹೊತ್ತಿನಲ್ಲಿ ಇಲ್ಲೆಲ್ಲ ರಾತ್ರಿ ಆಗಲು ಮರಳು ಹೊಡೆದು ರೋಡೆಲ್ಲ ಹಾಳು ಮಾಡಿದ್ರೆ ಅದನ್ನ ಯಾರು ಮಾಡಿ ರಿಪೇರ್ ಮಾಡ್ಕೊಡ್ತಾರೆ ಇವರು? ಇವ್ರೆ ಮಾಡ್ಕೊಡ್ತಾರ? ಇದು ನೋಡ್ರಿ, ಎಲ್ಲ ಈಗ ಉಸುಕ್ ಇಲ್ಲೇ ಸ್ಟಾಕ್ ಮಾಡ್ಕೊಂತಾರ, ಗಾಡಿ ಪಾಸಿಂಗ್ ಇಲ್ಲ. ನಮ್ಮ ರೈತರಿಗೆ ಹೋಗೋ ಭಾಳ ತೊಂದರೆ ಆಗ್ಬಿಟ್ಟದ. ಪೊಲೀಸರು ಯಾಕೆ ಕಮ್ಮಿ ಆಗ್ತದೆ ಅಂತ ಗೊತ್ತಿಲ್ಲ. ಅವ್ರು ಅವ್ರದ್ದೇನು ಶಾಮಿನ ಇದೆ ಗೊತ್ತಿಲ್ಲ. ಇದರಲ್ಲಿ ತಹಶೀಲ್ದಾರ್ ಕೂಡ ರಾತ್ರಿ ಫೋನ್ ಮಾಡಿದ್ರೆ ಅವ್ರು ಕೂಡ ಅದ್ರ ಕೂಡ ಶಾಮಿನ ಇರ್ಬೇಕು ಅಂತಾನೆ. ರಾತ್ರಿ ನಾವು ಫೋನ್ ಮಾಡಿ ಹೇಳಿದ್ರು ಕೂಡ, ರೈತರು ಹೇಳಿದ್ರು ಕೂಡ, ನಮ್ಮ ಊರಲ್ಲಿ ಹಿಂಗೆ ಗಾಡಿ ಹೋಗ್ತದ, ಹಿಂಗೆಲ್ಲ ಪ್ರಾಬ್ಲಮ್ ಆಗಿದೆ ಅಂದ್ರೆ ಅವ್ರು ಕೂಡ ಬಂದು ಒಂದು ಗಾಡಿ ಕೂಡ ಹಿಡಿದಿಲ್ಲ. ನಾವಾಗಿ ನೀವು ಟಿವಿನ ಕರೆಸಿ ಇದನ್ನ ಮಾಡ್ಬೇಕಂದಾಗ ಇವತ್ತು ಸ್ವಲ್ಪ ಈ ಗಾಡಿಗಳು ಬಂದಾಗ ಕಡಿಮೆ ಆಗಿದೆ. ಒಟ್ಟು ರಾತ್ರಿ ಅಂತ ಫುಲ್ ಹೊಡಿತಿದಾರೆ ಅವ್ರು. ಏನು ಹೇಳಿದ್ರೆ ಕೇಳಲ್ಲ, ಆಯ್ತು ಹೇಳ್ತಾ ಹೇಳ್ತಿತ್ತು ಹೇಳ್ತಿತ್ತು ಅಂತಾರೆ ಅವ್ರು. ಅದ್ರಲ್ಲಿ ಏನು ಶಾಮಿನ ಇರ್ಬೋದು, ಅದಕ್ಕಾಗಿಂದ ಅವರೆಲ್ಲ ದುಡ್ಡು ಬರ್ತದೆ ಅವ್ರಿಗೆ, ಹಂಗಾಗಿ ಆರಾಮಿದಾರೆ ಅವರು.
ಹ್ಞೂ ಹ್ಞೂ ಓಕೆ ಓಕೆ
ಈಗ ನಮ್ಮ ಗಾಡಿಗಳು ತಿರುಗಾಡೋರಿಗೆ ಇಲ್ಲಿ ರೈತರಿಗೆ ಎಷ್ಟು ತೊಂದರೆ ಆಗಿದೆ ಅಂದ್ರೆ ನಮಗೆ ಗೊತ್ತದೆ ಪರಿಸ್ಥಿತಿ. ನಾವು ಅದಕ್ಕಾಗಿ ಬೈಲಿ ಬಂದು ಇಳಿದಿವಿ ರೈತ ಎಲ್ಲರೂ.
ನಾವು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅವರು, ಉಸಿನ ಮಾಲಕರಿಗೆ ಹಚ್ಚಿದ್ವಿ, ಎತ್ತಲ್ಲ.
ಈ ಗಾಡಿಗಳು ಫೋನ್ ಹಚ್ಚಿರ ಫೋನ್ ಎತ್ತಲ್ಲ, ಅವ್ರು ಏನು ಮಾಡಲ್ಲ. ಅವ್ರು ಯಾಕೆ ತಗೊಂಡ್ ನಮ್ಮ ಕಾನೂನು ಪ್ರಕಾರ ಏನದ ಕ್ರಮ ತಗೋಬೇಕು.
ಹ್ಮ್
ಇಲ್ಲಾಂದ್ರೆ ನಾಳೆ ಎಸ್ ಪಿ ಎಸ್ ಪಿಗೆ ಹೋಗಿ ಇದು ಇದೇ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡ್ವಿ ಗಾಡಿದ ಇವ್ರದ್ದು ಎಸ್ ಪಿ ಮುಂದೆ ಕುಂತ ಸ್ಟ್ರೈಕ್ ಮಾಡ್ತೀವಿ ನಾವು. ನಾಳೆ ಇನ್ನೊಂದ್ಸಲ ಗಾಡೀಲಿ ಬಂದರೆ ಅವ್ರ ಮೇಲೆ ಕ್ರಮ ತಗೋಬೇಕು.
ಹಾಂ
ಯಾರ್ದು ಅವರು ದೋ ನಂಬರ್ ಹೊಸ ಹೊಡಿತಿದಾರೆ, ಅವ್ರ ಮೇಲೆ ಕ್ರಮ ತಗೋಬೇಕು.
ಇದೊಂದು ದುರ್ಗಮ ರಸ್ತೆಯಾಗಿದ್ದು ವಾಹನ ಸಂಚಾರಕ್ಕೆ ಅಡಚಣೆಯಾಗಿದೆ. ಮಳೆ ಹೆಚ್ಚಾದ್ರೆ ಸಾಕು ನೀರು ನಿಂತು ಮತ್ತಷ್ಟು ಅಧ್ವಾನ ಆಗತ್ತೆ. ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ರಾತ್ರಿ ಹೊತ್ತು ಮರಳಿನ ಗಾಡಿ ಸಂಚಾರ ಮಾಡೋದ್ರಿಂದ ದೊಡ್ಡದಾಗಿ ತಗ್ಗು ಬಿದ್ದಿವೆ. ಪರಿಣಾಮ ದ್ವಿಚಕ್ರ ಸವಾರರು ಈ ಮಾರ್ಗದಲ್ಲಿ ಹೋಗೋದೆಂದ್ರೆ ಸಾಕಷ್ಟು ತೊಂದರೆ ಅನುಭವಿಸಬೇಕಾಗ್ತದೆ. ಸ್ವಲ್ಪ ಮಳೆ ಬಂದ್ರೆ ಸಾಕು ರಸ್ತೆಯಲ್ಲಿ ಸಂಚಾರ ಮಾಡುವುದೇ ಕಷ್ಟ ಆಗ್ಬಿಡತ್ತೆ. ಸರ್ಕಾರವೇನೋ ಅನುದಾನ ನೀಡುತ್ತೆ, ಆದ್ರೆ ಅಧಿಕಾರಿಗಳು ಗ್ರಾಮೀಣ ಭಾಗದಲ್ಲಿ ರಸ್ತೆ ಸರಿ ಮಾಡುವ ಮನಸ್ಸು ಮಾಡ್ತಿಲ್ಲ ಅಂತ ರೈತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಿರ್ಗಾಡ್ಲಾರ್ದಂಗ ಆಗ್ಯದ ನಮ್ಗ. ಅದು ರೋಡ್ ಬಿದ್ಕಂತ ಎದ್ಕಂತ ಹೊಲಕ್ ಹೋಗ್ತೀವಿ. ಹಾ, ಬಿದ್ಕಂತ ಎದ್ಕಂತ ಹೋಗ್ತೀವಿ. ಸೈಕಲ್ ಮೋಟ್ರ್ ಹೋಗ್ಲಾರ್ದಂಗ ಆಗ್ಯದ, ದಾರಿ ಹೊಲಕ್ ಹೋಗ್ಲಾರ್ದಂಗ ಆಗ್ಯದ. ಬಿದ್ಕಂತ ಎದ್ಕಂತ ಮುದುಕರ್ ತದಕದ್ರ ಹೆಂಗ್ರಿ ರೋಡ್ ಮಾಡಿ ಕೊಡ್ಬೇಕು ನಮಗ? ಈಗ ಈಗ ಹದಿನೈದು ದಿನ ಆಯ್ತೇನ್ರಿ ನೋಡ್ರಿ, ಎಂಟು ದಿನ ಹದಿನೈದು ಒಂದ್ ವಾರ ಆಯ್ತು ನೋಡ್ರಿ.
ಒಂದು ಹದಿನೈದು ಇಪ್ಪತ್ತು ದಿನ ಇಪ್ಪತ್ತು ದಿನ.
ಹ್ಞೂ ಹ್ಞೂ ಹ್ಞೂ
ಮರಳಿನ ಲಾರಿಗಳು ದಿನನಿತ್ಯ ಇದೇ ಮಾರ್ಗದಲ್ಲಿ ಓಡಾಡ್ತಿರೋದ್ರಿಂದ ರಸ್ತೆ ಸಂಪೂರ್ಣ ಹಾಳಾಗಿದೆ. ಶಾಲೆಗೆ ಮಕ್ಕಳು ಇದೇ ಮಾರ್ಗದಲ್ಲಿ ಸಂಚರಿಸಬೇಕಾಗಿದೆ. ನಡೆದುಕೊಂಡು ದಾಟಲು ಕಷ್ಟವಾಗಿರುವ ಈ ರಸ್ತೆಯಲ್ಲಿ ಬೈಕ್ ತೆಗೆದುಕೊಂಡು ಹೋಗೋದಾದ್ರೂ ಹೇಗೆ ಸ್ವಾಮಿ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಿದ್ದಾರೆ.
ಇಲ್ಲಿ ಮಾಚಗೊಂಡಳ ಗ್ರಾಮದಲ್ಲಿ ಮಾಚಗೊಂಡಲ್ಲಿದ್ದ ಒಂದ್ರಗ ತಕ ಗಾಡಿ ದಾರಿ ಹೋಗುತ್ತೆ ರೀ, ಶಾಪುರ ತಕದ.
ಹಾಂ
ಅದು ದಿನ ಉಸಿಗಿನ ಗಾಡಿ ತಿರುಗಾಡ್ತಾವ ಟಿಪ್ಪರ್ಗಳನ್ನು. ಎಲ್ಲ ರೋಡ್ ಕೆಟ್ಟದ, ಎಲ್ಲ ರೈತರಿಗೆ ಮತ್ತೆ ಬೇರೆ ಬೇರೆ ಊರುಗಳಿಗೆ ತಿರುಗಾಡಂತ ಜನರಿಗೆ ತೊಂದರೆ ಆಗ್ಯದ. ಮೊನ್ನೆ ಗೌರ್ಮೆಂಟ್ ಬಸ್ ಸಮಲಿ ಬಂತು ಇಲ್ಲಿಂತ ಒಂದು, ಆ ಬಸ್ ಸಮಲಿ ಆ ಕಡೆ ಈ ಕಡೆ ಜಗತ್ತ ಮತ್ತಿಂದ ಗಡಕ ಮೆಲ್ಲಕ್ಕೆ ಇದು ಮಾಡಿ ಮತ್ತೆ ಟ್ಯಾಕ್ರಿಲಿ ಇದು ಮಾಡಿ ಕೊಟ್ಟಿವಿ, ಹೋಯ್ತ್ರಿ ಅದು ಬಸ್ ಸಮಲಿ. ಆ ಮತ್ತೆ ದಿನ ಸ್ಕೂಲ್ ಬ ಗಾಡಿ ಹೋಗ್ತಾವ್ರಿ ಈ ರೋಡಿಗೆ. ಎಲ್ಲ ನಮ್ಮ ಮಾಚಕೊಂಡ ಗ್ರಾಮದವರಿಗೆ ತೊಂದರೆ ಆಗೈತ್ರಿ. ಮತ್ತೆ ಬೇರೆ ಬೇರೆ ಊರದ ತೊಂದರೆ ಆಗೈತ್ರಿ ಗಾಡಿ ದಾರಿ. ಹದಿನೈದು ಇಪ್ಪತ್ತು ದಿನದಿಂದ ಐತ್ರಿ. ದಿನ ಅಲ್ಲಿ ಮ್ಯಾಗ ಒಂದು ದೇವಸ್ಥಾನ ಐತ್ರಿ, ಅಲ್ಲಿ ಉಸುಗು ದಿನ ತಂದು ಹಾಕ್ತಾರ್ರಿ ರಾತ್ರಿ ಹಗಲು. ಮತ್ತೆ ಅಲ್ಲಿಂದ ಮತ್ತೆ ಬೇರೆ ಕಡೆಕ ಬೇರೆ ಗಾಡಿ ಶಿಫ್ಟ್ ಮಾಡ್ತಾವ್ರಿ.
ಹ್ಞೂ
ಒಂದು ಎರಡು ಸಲ ನಾವು ಫೋನ್ ಮಾಡಿದ್ವಿ ಅವರು ಉಸುಗಿನ ಗಾಡಿ ಹೊಡೆಯರಿಗೆ, ನಮ್ಮ ಫೋನ್ ರಿಸೀವ್ ಮಾಡ್ತಿಲ್ರಿ ಅವರು.
ಹ್ಞೂ ಹ್ಞೂ ಹ್ಞೂ
ಒಟ್ಟು ರೋಡು ಭಾಳ ಅನುಕೂಲ ಮಾಡಿ ಕೊಡ್ಬೇಕ್ರಿ ನಮ್ಗೆ, ಪೂರ್ತಿ ಕೆಟ್ಟು ಬಿಟ್ಟೈತ್ರಿ ದಾರಿ.
ಇನ್ನು ಮಾಚಗುಂಡಾಳ ಗ್ರಾಮಸ್ಥರು ರೈತರು ಇದೇ ಮಾರ್ಗವಾಗಿ ಜಮೀನಿಗೆ ಹೋಗಬೇಕಾಗಿದೆ. ಬೇಗನೆ ಹೊಲಗಳಿಗೆ ತಲುಪಲು ಕೂಡ ತೊಂದರೆ ಆಗ್ತಿದೆ. ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು ಕೂಡಲೇ ರಸ್ತೆ ಸರಿ ಮಾಡಿಸಬೇಕು ಅಂತ ಆಗ್ರಹಿಸುತ್ತಿದ್ದಾರೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆಯ ಹಾದಿ ಹಿಡಿಯೋದಾಗಿ ಕೂಡ ಎಚ್ಚರಿಸುತ್ತಿದ್ದಾರೆ.
ತಿರ್ಗಾಡಕ ನಾವು ಮೊದ್ಲನೇ ಬಂದ್ ಮಾಡಿದ್ವಿ ಅಂದ್ರೆ ನಾವು ಇಷ್ಟೆಲ್ಲ ಗೊಬ್ಬ ಎದ್ದೇಳ್ತಿದ್ದಿಲ್ಲ. ನಾವು ನಾವ್ ಇದೆಲ್ಲ ಹಿಂಗ ಆಗ್ತಾನ ನಮ್ಗೆ ಅನ್ಕರ್ಲಿಲ್ಲ, ಗೊತ್ತಾಗ್ಲಿಲ್ಲ. ಈಗ ನಮ್ಗೆ ಹಿಂಗಾಗ್ಯದ, ಇದು ಹೆಂಗ್ ಇದು ದಾರಿ ನಮ್ಗೆ ಬೇಕಲ್ಲ ಇದು.
ರೋಡ್ ಮಾಡಿಸ್ಕೊಡ್ಬೇಕ್ರಿ.
ಹಾ, ನಮ್ಗೆ ರೋಡ್ ಮಾಡಿಸಿ ಕೊಡ್ಬೇಕು ಅಂದ್ರೆ ಇದು ಏನೋ ಎಷ್ಟ್ ದಿನ ಹೋಗ್ತದ ಗೊತ್ತಿಲ್ಲ.
ಹಾಂ
ನಮ್ಗ್ ಬಡನ್ ರೋಡ್ ಮಾಡಿಸಿ ಕೊಡ್ಬೇಕು. ಇದ್ರ ಹೆಂಗೆ ಆದ್ರೆ ಮುದುಕರು ತದಕರು ಎಲ್ಲಾನು.
ತಿರುಗಾಡಕ ದಾರಿ ಇಲ್ದಂಗ ಆಗ್ಯದ, ಹೋಗ್ಲಾರ್ದಂಗ ಕಷ್ಟ.
ಅದೇ ಹೇಳಮ್ಮ, ಹೊಲಕ್ಕೆ ಹೊಲಕ್ಕೆ ಹೋಗಿ ಬರಕ್ಕೆ ಭಾಳ ಕಷ್ಟ ಆಕತ್ತಂತ ಹೇಳಮ್ಮ.
ಹಾ, ಕಷ್ಟ ಆಗಕತ್ತರಿ, ಹೊಲಕ್ಕ ಮನೆಗೆ ತಿರ್ಗಾಡಕ್ ಕಷ್ಟ ಆಕತ್ತದ.
ಕಷ್ಟ ಹೆಂಗ್ ಬರ್ಬೇಕ್ರಿ?
ಈಗ ನಾವು ಮುದುಕರು ತದಕರು ಮಳೆ ಮಾಡದಿಂದಾಗ ಮತ್ತೆ ಮಳೆಗ ಹೊಲಗ ಬರಾಗ ಕೈ ಕಾಲು ಮುರ್ಕೊಂಡ್ರಿ.
ಬಿದ್ಕಂತ ಎದ್ಕಂತ. ಹ್ಮ್.
ಮೊನ್ನೆ ನೋಡ್ರಿ ಮುದುಕರು ಬಿದ್ದಾವ. ಈಗ ಎರಡ್ ಸರಿ ಹೊಲಕ್ ಹೋಗೋತ್ನಾಗ ಬಿದ್ದಾವ, ಅವಕ್ಕ ಕಾಲು ಕೆತ್ಕೊಂಡ್ ಹೋಗ್ಯಾವ. ಮತ್ತ ಅವ್ ಹೆಂಗ್ ಮಾಡ್ಬೇಕ್ರಿ ಅವು? ಆ, ಈಗ ಇಂಥ ಪರಿ ರೋಡ್ ಆಗ್ಯದ, ಈಗ ಹೋಗಕ್ ನಮ್ಗ್ ಕಷ್ಟ ಆಗ್ಯದ, ನಮ್ಗ್ ರೋಡ್ ಮಾಡಿ ಕೊಡ್ಬೇಕಷ್ಟೇ.
ಒಂದು ಕನಿಷ್ಠ ಹತ್ತು ಗಾಡಿಗಳು ತಿರುಗಾಡ್ತಾವೆ. ಹತ್ತು ಗಾಡಿ ರಾಯಲ್ಟಿ ಇಲ್ದೇ ಮರಳು ಸಾಗಾಣಿಕೆ ಮಾಡ್ತಾರೆ, ಮರಳು ಸಾಗಾಣಿಕೆ ಮಾಡ್ತಾರೆ. ರಾಯಲ್ಟಿ ಇಲ್ಲ ಎಲ್ಲ ಪಿ ಡಬ್ಲ್ಯೂ ಫೋನ್ ಮಾಡಿ ಹೇಳಿದ್ರೆ ಪಿ ಡಬ್ಲ್ಯೂ ನಾವು ಆಮೇಲೆ ಮಾಡ್ತಾ ಮಾತಾಡ್ತೀವಿ ತಗೋ, ಬಂದ್ ಮಾಡ್ತೀವಿ ತಗೋ ಅಂತ ಹೇಳ್ತಾರೆ. ತಹಸೀಲ್ದಾರ್ಗೆ ಹೇಳಿದ್ರು ಕೂಡ ಆಯ್ತು ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಸರ್ಕಲ್ ಸಾಹೇಬ್ ಕೂಡ ಫೋನ್ ಹಚ್ಚಿ ಮಾತಾಡಿ ಹೇಳಿದ್ವಿ, ಸರ್ ಇದು ಇದು ಈ ಥರ ಆಗ್ಯದ, ರಾಯಲ್ಟಿ ಇದಾರೆ, ರಾಯಲ್ಟಿ ಇಲ್ದೇ ರೋಡ್ ಹೊಡೆದು ಹಾಳು ಮಾಡಿದಾರೆ, ಹಾಳು ಮಾಡ್ತಾ ಇದಾರೆ. ಒಂದು ರಾತ್ರಿ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಗಾಡಿ ಹೋಗ್ತಾವ. ಹಿಂಗಾಗಿ ರೋಡ ಮತ್ತು ನಮ್ಗೆ ರೈತರಿಗೆ ತಿರುಗಾಡಕ್ಕಿಲ್ದಂಗೆ ಆಗ್ಯದ. ರೈತರು ಎಲ್ಲೇ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ಗಾಡಿ ತೊಗೊಂಡು ಹೋಗಲ್ಲ ಸ್ಥಿತಿ ಆಗ್ಯದ. ಕಾರ್ ಹೋಗೋಕ್ಕಾಗಲ್ಲ, ಬೈಕ್ ಹೋಗೋಕ್ಕಾಗಲ್ಲ, ರೈತರು ತಿರುಗಾಡೋಕ್ಕಾಗಲ್ಲ ಅಂತ ಸ್ಥಿತಿ. ಅಂದ್ರೆ ಅಧಿಕಾರಿಗಳಿಗೂ ಗಮನಕ್ಕೆ ತಂದ್ರು ಕೂಡ ಅವರು ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರು ಕೂಡ ಅವ್ರು ಏನು ಕೇರ್ ಇಲ್ಲ ಅನ್ನೋದ ಇದನ್ನ ಇದು ಮಾಡಿಟ್ರೆ ಮಾಡಿ ಎಲ್ಲ ರೋಡೆಲ್ಲ ಹಾಳಾಗಿ ಹೋಗ್ಯದ.
ಶಾಪುರ್ಕ ಆಸ್ಪತ್ರೆ ಕಾರ್ಗಳು ಅಥವಾ ಹೋಗಿಲ್ಲ.
ಈಗ ತಿರುಗಾಡಕ್ಕೆ ಜನರಿಗೆ ಭಾಳ ತೊಂದರೆ ಆಗ್ಯದ. ಬೆಳಗ್ಗೆ ಒಂದು ಒಂದು ಟ್ರಿಪ್ ಒಂದು ಗಾಡಿಗೆ ಒಂದ್ಸಲ ರಾಯಲ್ಟಿ ಕೊಟ್ಟ ಮೇಲೆ ಅವ್ರು ಇಪ್ಪತ್ನಾಲ್ಕು ತಾಸು ಅದೇ ರಾಯಲ್ಟಿ ಒಂದೇ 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 ಟ್ರಿಪ್ ಹೊಡಿಬೇಕು. ಒಂದು ಗಾಡಿ ಒಂದೇ ಸರ್ತಿಗೆ ಒಂದು ಇಲ್ಲಿ ನಮ್ಮ ಒಂದ್ರಗಂತ ಪಕ್ಕ ಒಂದ್ರಗಿದೆ ಒಂದ್ರಗಂತಿದೆ, ಅಲ್ಲಿ ಹೋಗಿ ಸ್ಟಾಕ್ ಮಾಡ್ಕೊಂಡು ಅಲ್ಲಿಂದ ಮತ್ತೆ ಆ ಕಡೆ ಶಾಪುರ ತಾಲೂಕು ಬರುತ್ತೆ. ಶಾಪುರ ತಾಲೂಕಿಂದ ಶಿಫ್ಟ್ ಶಿಫ್ಟ್ ಮಾಡ್ತಾರೆ ಉಸುಗ ಅದನ್ನ ಮರಳು ಆ ಕಡೆ ಶಿಫ್ಟ್ ಮಾಡ್ಕೊಂಡು ಅಲ್ಲಿಂದ ಮತ್ತೆ ಆ ಕಡೆ ಒಂದು ಐದಾರು ಗಾಡಿ ಬರ್ತಾವೆ, ಇಲ್ಲಿಂದ ಒಂದು ಹತ್ತು ಗಾಡಿ ತಿರುಗಾಡ್ತಾವೆ. ಒಟ್ಟು ಇಲ್ಲಿ ಉಸುಗಿನ ಏನದಂದ್ರೆ ಮರಳು ಗಾಡಿ ರಾತ್ರಿ ಆಗಲ್ಲ ಕೂಡಿ ದರಡಿ ನಡೀತದೆ.
ಸರ್ಕಾರ ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಮೀಸಲು ಇರಿಸದೆ ಆದರೆ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಗ್ರಾಮೀಣ ಭಾಗದಲ್ಲಿ ಹಲವು ಸಮಸ್ಯೆಗಳು ನಿವಾರಣೆ ಆಗ್ತಿಲ್ಲ. ಇದೀಗ ರಸ್ತೆ ಅವ್ಯವಸ್ಥೆಯ ಬಗ್ಗೆ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣ ಗಮನ ವಹಿಸಬೇಕಿದೆ. ಗ್ರಾಮಸ್ಥರು ರೈತರ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕಿದೆ. News twenty four Bharat, Yadgiri.